Hi friends, welcome to Kannada moral stories. ನನ್ನ ಹದಿನಾಲ್ಕು ವರ್ಷದ ಮದುಮಗಳು ಮಂಚದಲ್ಲಿ ಕುಳಿತಿದ್ದಳು. ಅವಳು ಋತುಮತಿಯಾಗಿ ಕೇವಲ ಒಂದು ತಿಂಗಳಷ್ಟೇ ಆಗಿತ್ತು. ಅವಳನ್ನು ನನ್ನ ಜೊತೆ ಮದುವೆ ಮಾಡಿದ್ದರು. ಅವಳು ತುಂಬ ಮುಗ್ಧ ಮತ್ತು ಚಿಕ್ಕವಳು. ನಾನು ಅವಳ ಹತ್ತಿರ ಹೋಗಿ ಹಾಸಿಗೆಯ ಮೇಲೆ ಕುಳಿತು ಅವಳ ತುಟಿಗಳ ಮೇಲೆ ಕೈಯನ್ನು ಇರಿಸಿದೆ. ತಕ್ಷಣ ಅವಳು ಜಿಗಿದು ಹಾಸಿಗೆಯ ಇನ್ನೊಂದು ಬದಿಗೆ ಹೋಗಿ, ಇದೇನು ಮಾಡ್ತಾ ಇದ್ದೀರಾ? ಮದುವೆಯ ರಾತ್ರಿ ಗಂಡ ಮದುಮಗಳಿಗೆ ಉಡುಗೊರೆ ನೀಡ್ತಾನೆ ಮತ್ತು ಲೈಟ್ ಆಫ್ ಆಗುತ್ತೆ, ಬೆಳಕಾಗುತ್ತೆ ಎಂದು. ಆದರೆ ನೀವು ನನ್ನ ಜೊತೆ ಏನು ಮಾಡ್ತಾ ಇದ್ದೀರಾ? ಅದಕ್ಕೆ ನಾನು ಹೇಳಿದೆ, ಸರಿಯಾದ ಆಟ ಲೈಟ್ ಆಫ್ ಆದ ನಂತರ ನಡೆಯುತ್ತದೆ. ನನ್ನ ಮಾತು ಕೇಳಿ ಅವಳು ಗಾಬರಿಯಾದಳು. ನನಗೂ ನನ್ನ ಭಾವನೆಗಳನ್ನು ನಿಯಂತ್ರಿಸಲು ತುಂಬ ಕಷ್ಟವಾಗುತ್ತಿತ್ತು. ಆದ್ದರಿಂದ ನಾನು ಬೇಗನೆ ಲೈಟ್ ಆಫ್ ಮಾಡಿ ಅವಳ ಕೂದಲನ್ನು ಹಿಡಿದು ನನ್ನ ಹತ್ತಿರ ಎಳೆದೆ. ಅವಳು ಮೇಲೆ ನನ್ನ ಕೈಯನ್ನು ಇರಿಸಿದೆ. ನನ್ನ ಇಷ್ಟಕ್ಕೆ ವಿರುದ್ಧವಾಗಿ ಎಲ್ಲರೂ ಸೇರಿ ನನ್ನ ಮದುವೆ ಮಾಡಿದ್ದರು. ನಾನು ಇನ್ಯಾರನ್ನೋ ಇಷ್ಟಪಡುತ್ತಿದ್ದೆ. ಅದಕ್ಕಾಗಿ ನಾನು ಈ ಮದುವೆಗೆ ಒಪ್ಪಲಿಲ್ಲ. ಪುಷ್ಪ ಇನ್ನೂ ಚಿಕ್ಕವಳು. ನನ್ನ ಕುಟುಂಬದ ಸದಸ್ಯರು ಆ ಹುಡುಗಿಯ ವಯಸ್ಸನ್ನೂ ಸಹ ನೋಡಲಿಲ್ಲ. ಅಷ್ಟು ಚಿಕ್ಕ ಹುಡುಗಿಯೊಂದಿಗೆ ನನ್ನ ಮದುವೆ ಮಾಡಬಯಸುತ್ತಿದ್ದರು. ನನಗೆ ಇಷ್ಟು ಸಣ್ಣ ಹುಡುಗಿಯೊಂದಿಗೆ ಮದುವೆ ಆಗಲು ಇಷ್ಟವಿರಲಿಲ್ಲ. ಮನೆಯವರು ನನ್ನ ಮಾತು ಕೇಳಲೇ ಇಲ್ಲ. ನನ್ನ ಹೆತ್ತವರಿಗೆ ನಾವಿಬ್ಬರೇ ಗಂಡು ಮಕ್ಕಳು. ನಮ್ಮ ಊರಿನಲ್ಲಿ ಹಿರಿಯರೆಲ್ಲರೂ ಸೇರಿ ನಮ್ಮ ಬಾಲ್ಯದಲ್ಲಿಯೇ ಮದುವೆ ನಿಶ್ಚಯಿಸುತ್ತಾರೆ. ಇದೆಲ್ಲ ಸರ್ವಸಾಧಾರಣವಾಗಿತ್ತು ಅಲ್ಲಿ. ಪಲ್ಲವಿ ನನ್ನ ಅತ್ತಿಗೆ, ಪುಷ್ಪ ಅತ್ತಿಗೆಯ ತಂಗಿ. ಅವಳ ಜೊತೆ ನನ್ನ ಮದುವೆ ನಡೆಯಿತು. ಅವಳು ನನ್ನ ಮದುಮಗಳಾಗಿ ಹಾಸಿಗೆಯಲ್ಲಿ ಕುಳಿತಿದ್ದಳು. ನಾನು ಜೈ ಶ್ರೀಕೃಷ್ಣ ಎಂದು ಅವಳ ಹತ್ತಿರ ಕುಳಿತೆ. ಮೊದಲು ನನಗೆ ಮದುವೆ ಇಷ್ಟವಿರಲಿಲ್ಲ. ಆದರೆ ಮದುವೆಯ ನಂತರ ನನ್ನ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಹತ್ತಿರ ಹೋಗಿ ಅವಳ ಮೃದುವಾದ ಗುಲಾಬಿ ತುಟಿಗಳ ಮೇಲೆ ಬೆರಳುಗಳನ್ನು ಚಲಾಯಿಸಿದಾಗ ನನ್ನ ಬೆರಳುಗಳು ಅವಳ ತುಟಿಗಳನ್ನು ಸ್ಪರ್ಶಿಸಿದ ತಕ್ಷಣ ಅವಳ ತುಟಿಗಳು ನಡುಗಲಾರಂಭಿಸಿದವು. ಅವಳು ತನ್ನ ಕೈಯನ್ನು ಹಿಂದಕ್ಕೆ ತಳ್ಳಿದಳು. ಇದೇನು ನಾಚಿಕೆಗೇಡಿತನ ಎಂದು ಕೈ ತೆಗೆಯಲು ಹೇಳಿದಳು. ನಾನೇಕೆ ಕೈ ತೆಗೆಯಲಿ? ಈಗ ನೀನು ನನ್ನ ಹೆಂಡತಿ ಅಲ್ವಾ? ಹಲ್ಲು ಪೂರ್ತಿ ತೋರಿಸಿ ನಗುತ್ತಾ ವೇದಿಕೆ ಮೇಲೆ ಕುಳಿತಿದ್ದೆ. ಆಗ ಮದುವೆ ರಾತ್ರಿ ಗಂಡ ತನ್ನ ಹೆಂಡತಿಯ ಜೊತೆ ಏನು ಮಾಡ್ತಾನೆ ಎಂಬುದು ನೀನು ತಿಳ್ಕೊಳ್ಬೇಕು ತಾನೆ? ತಡೆ, ಇವತ್ತು ನಾನು ನಿನಗೆ ಪ್ರಜ್ಞೆ ತಪ್ಪುವಷ್ಟು ಪ್ರೀತಿ ನೀಡುತ್ತೇನೆ ಎಂದು ಅವಳ ಹತ್ತಿರ ಹೇಳಿದಾಗ ಅವಳು ಹೆದರಿಕೆಯಿಂದ ನಡುಗುತ್ತಿದ್ದಳು. ನೋಡಿ, ನಾನು ಇಂತಹ ಮಾತುಗಳನ್ನು ಕೇಳಲು ಇಷ್ಟಪಡುವುದಿಲ್ಲ. ಇಂತಹ ನಾಚಿಕೆಗೇಡಿತನದ ಪ್ರವರ್ತನೆ ಕೂಡ ನನಗೆ ಇಷ್ಟವಿಲ್ಲ. ಆದ್ದರಿಂದ ನೀವು ನನ್ನ ಹತ್ತಿರ ಬರುವ ಪ್ರಯತ್ನ ಮಾಡಬೇಡಿ ಎಂದು ಹೇಳಿದಳು. ಅವಳು ಹಾಸಿಗೆಯಿಂದ ಎದ್ದಳು. ತುಂಬ ಹೆದರಿದಂತೆ ಕಾಣ್ತಾ ಇದ್ಲು. ನಾನು ಅವಳನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡು ಹೇಳಿದೆ, ನಾಚಿಕೆಗೇಡಿತನ ವರ್ತನೆ ಈಗ ಶುರುವಾಗುತ್ತೆ, ನೀನು ತಯಾರಾಗಿರು. ನಿನಗಂತೂ ಗೊತ್ತಿದೆ ತಾನೇ ಮೊದಲ ರಾತ್ರಿ ಏನೆಲ್ಲ ನಡೆಯುತ್ತೆ ಎಂದು. ಅವಳು, ನಾನೇನು ಹಾಲು ಕೊಡೋ ಮಗು ಅಲ್ಲ, ನನಗೆಲ್ಲ ಗೊತ್ತು ಮದುವೆ ರಾತ್ರಿ ಪತಿ ಏನೆಲ್ಲ ಮಾಡ್ತಾನೆ ಅಂತ.
ಅವಳ ಮಾತು ಕೇಳಿ ನನಗೆ ಸ್ವಲ್ಪ ಗಾಬರಿಯಾಯಿತು. ನಾನು ಅವಳನ್ನು ಪ್ರಶ್ನಿಸಿದೆ, ಎಲ್ಲ ಪತಿಯರು ಮದುವೆ ರಾತ್ರಿ ಏನು ಮಾಡ್ತಾರೆ ಎಂದು ಹೇಳು. ಅವಳು ಮಾತಿನ ದಾಟಿ ಕೇಳಿದರೆ ಅವಳಿಗೆ ರಾತ್ರಿ ನಡೆಯುವುದರ ಬಗ್ಗೆ ಏನೂ ತಿಳಿದಿಲ್ಲವೆಂದು ಗೊತ್ತಾಗುತ್ತದೆ. ಅವಳು ಹೇಳತೊಡಗಿದಳು, ಮದುವೆಯ ರಾತ್ರಿ ಗಂಡ ಹೆಂಡತಿಯ ಮುಖ ನೋಡುವ ಶಾಸ್ತ್ರ ಇದೆ. ಅದಕ್ಕೆ ಅವನು ಉಡುಗೊರೆ ನೀಡ್ತಾನೆ. ಅದಾದ ನಂತರ ಏನೆಂದು ಕೇಳಿದೆ. ಅವಳು ಹೇಳಿದರು, ನಂತರ ಪತಿ ದೊಡ್ಡ ಕ್ಲಾಸ್ ತಗೋತಾರೆ ಹೆಂಡತಿಗೆ. ತನ್ನ ಹೆತ್ತವರನ್ನು ಹೇಗೆ ನೋಡಿಕೊಳ್ಳಬೇಕು, ಅವರ ಸೇವೆ ಹೇಗೆ ಮಾಡಬೇಕು, ಅವರ ಆಜ್ಞೆಯನ್ನು ಹೇಗೆ ಪಾಲಿಸಬೇಕು, ಇದು ಅದು ಅಂತ ಏನೆಲ್ಲ ಹೇಳ್ತಾನೆ. ವಾವ್, ಹಾಗಾದರೆ ನಿಂಗೆ ನಾನು ಅಷ್ಟೊಂದು ಕ್ಲಾಸ್ ತೆಗೆಯೋ ಅವಶ್ಯಕತೆ ಇಲ್ಲ. ಹೌದು, ನನಗೆಲ್ಲ ಗೊತ್ತು ಅತ್ತೆ ಮಾವನ್ನ ಹೇಗೆ ಬುಟ್ಟಿಗೆ ಹಾಕ್ಕೋಬೇಕು ಅಂತ. ಇದನ್ನು ಕೇಳಿ ನನಗೆ ತುಂಬ ಕೋಪ ಬಂತು. ಅವಳನ್ನು ನೋಡಿ ತಲೆ ಆಡಿಸಿ ಹೇಳಿದೆ, ನಿಮಗೆಲ್ಲ ಗೊತ್ತಿದೆ, ಮತ್ತೆ ಬೆಳಕಾಗುತ್ತದೆ, ಇಷ್ಟು ಮಾತ್ರ ನಾನೆಲ್ಲ ಟಿ ವಿಯಲ್ಲೂ ನೋಡಿದ್ದೇನೆ. ಅವಳ ಮಾತು ಕೇಳಿ ಮನಸ್ಸಾರೆ ನಕ್ಕು ನಂತರ ಅವಳ ಕೈ ಹಿಡಿದು ನನ್ನ ಹತ್ತಿರ ಎಳೆದುಕೊಂಡು ಹೇಳಿದೆ, ಸರಿಯಾದ ಸಂಗತಿ ಲೈಫ್ ಲೈಟ್ ಆಫ್ ಆದ ಮೇಲೆ ನಡೆಯುತ್ತೆ. ನಾನು ಅವಳನ್ನು ಇನ್ನಷ್ಟು ಹೆದರಿಸಲು ಬಯಸಿದ್ದೆ. ಆದ್ದರಿಂದಲೇ ಅವಳ ದೇಹದಲ್ಲಿ ಕೈ ಚಲಾಯಿಸಲಾರಂಭಿಸಿದೆ. ಅವಳ ಮೈಯೆಲ್ಲ ಹರಿದಾಡುವ ನನ್ನ ಕೈಗಳನ್ನು ನೋಡಿ ಅವಳು ಇನ್ನೂ ಹೆದರಿದಳು ಮತ್ತು ತಡವರಿಸತೊಡಗಿದಳು. ಈ ಬಟ್ಟೆ ಬದಲಾಯಿಸಿ ಬಾ ನನ್ನ ಸಣ್ಣ ಮುದ್ದುಮರಿ ಎಂದು ಅವಳ ಕೆನ್ನೆ ಹಿಸುಕಿ ಅವಳನ್ನು ತುಂಬ ಹೆದರಿಸಿದೆ. ಅವಳು ಬೀರುಗೆಯಿಂದ ಒಂದು ನೈಟ್ ಡ್ರೆಸ್ ತೆಗೆದುಕೊಟ್ಟು ಹೇಳಿದೆ. ನನ್ನ ಪ್ರತಿಯೊಂದು ವರ್ತನೆ ಅವಳನ್ನು ತುಂಬ ಹೆದರಿಸುತ್ತಿತ್ತು. ಈ ಬಟ್ಟೆಯನ್ನು ಧರಿಸು. ಅವಳು ಆ ಬಟ್ಟೆಯನ್ನು ಹಿಡಿದುಕೊಂಡು ವಾಶ್ರೂಮ್ಗೆ ಹೋದಳು. ಅವಳು ಹಿಂದಿರುಗಿ ಬಂದಾಗ ಮೇಕಪ್ ತೊಳೆದಿದ್ದು ಆ ನೈಟಿಯಲ್ಲಿ ಅವಳು ಹೆಚ್ಚು ಸುಂದರವಾಗಿ ಕಾಣುತ್ತಿದ್ದಳು. ಆ ಬಟ್ಟೆಯಲ್ಲಿ ಅವಳ ದೇಹ ಸರಿಯಾಗಿ ಗೋಚರಿಸುತ್ತಿತ್ತು. ತನ್ನ ಕೆದರಿದ ಕೂದಲನ್ನು ಹಣೆಯಲ್ಲಿ ಸರಿ ಮಾಡಿಕೊಳ್ಳುತ್ತಿದ್ದಳು. ನಾನು ಹೇಳಿದೆ, ತೆಗೆದಿರುವ ಕೂದಲಿಂದ ನೀನು ತುಂಬ ಸುಂದರವಾಗಿ ಕಾಣ್ತೀಯ, ಕೂದಲನ್ನು ಕಟ್ಟಬೇಡ, ಹಾಗೇ ಬಿಡು ಎಂದು ಹೇಳಿ ಅವಳನ್ನು ಗಟ್ಟಿಯಾಗಿ ಬಳಸಿ ನಾನು ಹೇಳಿದೆ, ಈಗ ಸಿದ್ಧವಾಗು, ನಿಧವ ನಿಜವಾದ ರಾತ್ರಿ ಪ್ರಾರಂಭವಾಗಲಿದೆ ಎಂದು. ಅವಳು ನನ್ನ ಮಾತುಗಳನ್ನು ಕೇಳಿ ತುಂಬ ಹೆದರಿದಳು. ನನಗೆ ತುಂಬ ಭಯವಾಗುತ್ತಿದೆ ಎಂದಳು. ಈಗಲೇ ಭಯಪಟ್ಟರೆ ಹೇಗೆ? ನಾನು ಇನ್ನೂ ಏನೂ ಮಾಡೇ ಇಲ್ಲ. ನಾನು ನಿನ್ನೊಂದಿಗೆ ಎಲ್ಲವನ್ನೂ ಮಾಡಿದಾಗ ನಿನ್ನ ಪರಿಸ್ಥಿತಿ ಏನಾಗಬಹುದು? ನಿನ್ನ ಪ್ರಪಂಚವೇ ತಿರುಗಬಹುದು. ಮದುವೆ ಅಂದರೆ ಗೊಂಬೆ ಆಟ ಅಲ್ಲ. ಹುಡುಗಿಯಾದವಳು ತುಂಬ ಸಹಿಸ್ಕೋಬೇಕು. ಅವಳಿಗೆ ಆತ್ಮವಿಶ್ವಾಸವನ್ನು ನೀಡುವ ಬದಲು ಅವಳನ್ನು ತುಂಬ ಹೆದರಿಸಬೇಕೆಂದು ಬಯಸಿದ್ದೆ. ಇದರಿಂದ ಪುಷ್ಪ ತುಂಬ ಚಿಕ್ಕ ಹುಡುಗಿ, ವೈವಾಹಿಕ ಜೀವನಕ್ಕೆ ಹೆದರಿ ಹೊರಹೋಗುತ್ತಾಳೆ. ಈ ಪದ್ಧತಿಗೆ ಅಂತ್ಯ ಹಾಡಬೇಕು ಮತ್ತು ಒಂದೇ ಮನೆಯಿಂದ ಇಬ್ಬರು ಸೊಸೆಯಂದಿರನ್ನು ಕರೆತರುವುದು ತಪ್ಪು ಎಂದು ತಿಳಿದುಕೊಳ್ಳಬೇಕು. ಅವಳು ತುಂಬ ನರ್ವಸ್ ಆಗಿದ್ಲು. ಅವಳ ಮುಖ ಬಿಳಿಚಿಕೊಂಡಿತ್ತು. ಅವಳು, ಇಲ್ಲ, ನನಗೆ ಲೈಟ್ ಆಫ್ ಮಾಡಲು ಇಷ್ಟ ಇಲ್ಲ. ನಾನು ಅವಳ ಕೈಗಳನ್ನು ಹಿಡಿದುಕೊಂಡು ಹೇಳಿದೆ, ಲೈಟ್ ಆಫ್ ಮಾಡಿದ ನಂತರದ ಹಿಂದಿನ ಕತೆ ನಿನಗೆ ಗೊತ್ತಾಗಬೇಕಲ್ವೇ? ದೀಪ ಹಾರಿಸಿದರೆ ಪತಿ ಪತ್ನಿ ಏನು ಮಾಡ್ತಾರೆಂದು ಚಂದದ ಬಟ್ಟೆ, ಆಭರಣಗಳು, ದುಬಾರಿ ಒಡವೆಗಳ ಆಸೆಗೆ ತಾನೇ ನೀನು ಮದುವೆ ಮಾಡಿಕೊಂಡೆ. ನಿನಗೆ ಇದೆಲ್ಲ ತುಂಬ ಇಷ್ಟ ಆಗಿದ್ದು ಅದಕ್ಕೆ ತಾನೇ ನೀನು ಮದುವೆ ಮಾಡಿಕೊಂಡೆ. ಆದರೆ ವಾಸ್ತವದ ಸ್ಥಿತಿ ಬೇರೆಯೇ ಇದೆ.
ಅವಳನ್ನು ಎದೆಗೆ ತಬ್ಬಿಕೊಂಡು ತಕ್ಷಣ ಲೈಟ್ ಸ್ವಿಚ್ ಆಫ್ ಮಾಡಿದೆ. ಅವಳ ಕೈಗಳನ್ನು ಬಂಧಿಸಿ ಅಪ್ಪಿಕೊಂಡೆ. ಅವಳು ಭಯದಿಂದ ಕಿರುಚಿ ನನ್ನಿಂದ ದೂರವಾದಳು. ನಾನು ಅಕ್ಕನ ಹತ್ರ ಹೋಗಬೇಕು ಅಂತ ಅಳ್ತಾ ಇದ್ಲು. ನನ್ನ ಉದ್ದೇಶ ಈಡೇರಿತು. ಅವಳನ್ನು ಚೆನ್ನಾಗಿ ಭಯಪಡಿಸುವ ಉದ್ದೇಶ ಮಾತ್ರ ನನಗೆ. ಬೇಡ ಮಲಗು, ಇಲ್ದಿದ್ರೆ ಎಂದು ಅವಳನ್ನು ಅವಳು ಬೇಗನೆ ಎದ್ದು ರೂಮಿಂದ ಜೋರಾಗಿ ಅಳುತ್ತಾ ಓಡಿ ಹೋಗ್ತಾಳೆ. ನನಗೆ ತುಂಬ ಸಂತೋಷ ಆಯಿತು. ನನ್ನ ಮುಖದಲ್ಲಿ ತುಂಬ ಸುಂದರವಾದ ಮುಗುಳ್ನಗೆ ಇತ್ತು. ಅಣ್ಣನಿಗೆ ಮದುವೆ ಆಗುವ ದೊಡ್ಡ ಆಸೆ ಇತ್ತಲ್ವಾ? ಪುಷ್ಪ ಅಣ್ಣನ ರೂಮ್ನ ಬಾಗಿಲನ್ನು ಜೋರಾಗಿ ತಟ್ಟತೊಡಗಿದಳು. ರವಿ ಅಣ್ಣನ ಬಾಗಿಲಿನ ಜೊತೆಗೆ ನನ್ನ ತಂದೆ ತಾಯಿಯ ಬಾಗಿಲು ಕೂಡ ತೆರೆಯಿತು. ಎಲ್ಲರೂ ಬಾಗಿಲ ಬಳಿ ಪ್ರತ್ಯಕ್ಷರಾದರು. ಪುಷ್ಪ ಜೋರಾಗಿ ಅಳುತ್ತಾ ಹೇಳಿದಳು, ನಾನು ನಿನ್ನ ಜೊತೆ ಮಲಗುತ್ತೇನೆ ಅಕ್ಕ ಎಂದು ಜೋರಾಗಿ ಅಳುತ್ತಿದ್ದಳು. ನಾನು ನಿಮ್ಮ ಜೊತೆ ಮಲಗುತ್ತೇನೆ. ಪುಷ್ಪ ಅಳುವುದನ್ನು ನೋಡಿ ಗಾಬರಿಯಾಗಿ ಕೇಳಿತು, ಏನಾಯಿತು ನಿನಗೆ? ನಾನು ಆಕಾಶ್ನ ರೂಮ್ಗೆ ಹೋಗೋದಿಲ್ಲ, ನಾನು ನಿನ್ನ ಜೊತೆಲೇ ಇರುತ್ತೇನೆ. ರಮೇಶ್ ತುಂಬ ಚಿಂತೆಯಲ್ಲಿರುವಂತೆ ತೋರಿದರು. ಅತ್ತಿಗೆ ಅವಳಲ್ಲಿ ಕಾರಣ ಕೇಳುತ್ತಿದ್ದರು. ಆದರೆ ಅವಳು ಏನೆಂದು ಹೇಳುತ್ತಾಳೆ? ಅವಳು ಏನೆಂದೂ ಹೇಳದೆ ಅತ್ತಿಗೆಯ ಕೋಣೆಯಲ್ಲಿ ಓಡಿ ಹೋಗಿ ಸೇರಿಕೊಂಡಳು. ನನ್ನ ಅಮ್ಮ ಬಂದು ಕೇಳಿದರು, ಆಕಾಶ್, ಇವಳಿಗೇನಾಯಿತು? ಮದುವೆ ಶಾಸ್ತ್ರವೆಲ್ಲ ಮಾಡುವಾಗ ತುಂಬ ಖುಷಿ ಖುಷಿಯಾಗಿದ್ಲು. ನಮಗೆಲ್ಲ ತುಂಬ ಆಸೆ ಇತ್ತಲ್ವಾ? ಚಿಕ್ಕ ಹುಡುಗಿನ ಮದುವೆ ಮಾಡ್ಲು. ನೋಡಿ ಅವಳ ಮಕ್ಕಳಾಟಿಕೆ, ಕೈ ಹಿಡಿದುಕೊಂಡೆ ಅಷ್ಟೇ, ಕಿರುಚ್ಕೊಂಡು ಓಡಿದ್ಲು. ನೀವೇ ಅವಳನ್ನು ಸಂಭಾಳಿಸಿ ಎಂದು ರೂಮ್ಗೆ ಬಂದು ಹಾಸಿಗೆಯಲ್ಲೇ ನೆಮ್ಮದಿಯಾಗಿ ಕುಳಿತುಕೊಂಡೆ. ನಾನು ಮಲಗುವ ಮೊದಲೇ ರಮೇಶ್ ತಲೆದಿಂಬಿನ ಜೊತೆ ಬಂದರು. ಕೋಪದಿಂದ ಹೆಂಡತಿಯ ಮೇಲೆ ಹಗುರವಾಗಿ ಕೈ ಹಿಡಿದುಕೊಳ್ಬೇಕು, ನಿನ್ನಿಂದ ನನ್ನ ರಾತ್ರಿ ಹಾಳಾಯಿತು. ಅವಳ ಕೈ ಮುಟ್ಟಿದ್ದಕ್ಕೆ ಇಷ್ಟೊಂದು ಸೀನ್ ಮಾಡ್ತಾಳೆ ಅಂತ ಯಾರಿಗೆ ಗೊತ್ತಿತ್ತು? ನಾನೇನು ಮಾಡಿದೆ ಇದರಲ್ಲಿ? ನಂದೇನು ತಪ್ಪಿದೆ? ಹದಿನಾಲ್ಕು ವರ್ಷದ ಹುಡುಗಿಯನ್ನು ಮದುವೆ ಮಾಡಿಸಿದರೆ ಇದೆಲ್ಲ ನಡೆದೇ ನಡೆಯುತ್ತೆ. ನಯಾ ಪೈಸಾ ಬುದ್ಧಿ ಇಲ್ಲ ಆ ಹುಡುಗಿಗೆ. ಮದುಮಗಳ ಮುಖ ನೋಡುವ ಶಾಸ್ತ್ರಕ್ಕೆ ಕೈ ತುಂಬ ಹಣ ಸಿಗುತ್ತೆ, ಒಳ್ಳೆ ಬಟ್ಟೆ ಸಿಗುತ್ತೆ, ಗಿಫ್ಟ್ಗಳು ಸಿಗುತ್ತೆ ಅಂತ ಹೇಳಿ ಮದುವೆ ಮಾಡ್ಕೊಂಡಿದ್ದಾಳೆ. ಅವಳಿಗೆ ಮದುವೆ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ನಿಮ್ಮ ರಾತ್ರಿ ಮಾತ್ರ ಅಲ್ಲ, ನಂದು ಹಾಳಾಯಿತು. ಸುಮ್ಮನೆ ಮಲಗಿ. ಬಹುಶಃ ಅಣ್ಣನಿಗೆ ನಿದ್ದೆ ಬರುತ್ತಿರಲಿಲ್ಲ ಅಂತ ಅನಿಸುತ್ತೆ. ಮಕ್ಕಳು ಬದಲಾಯಿಸಿ ಮಲಗುತ್ತಿದ್ದರು. ನನಗೆ ನಿದ್ದೆ ಬರುತ್ತಿಲ್ಲ. ನನ್ನ ಹೆಂಡತಿಗೆ ಸ್ವಲ್ಪ ಸಮಯ ಕೊಡಬಹುದಾಗಿತ್ತು ತಾನೇ? ನೀನು ಹಾಗೆ ಮಾಡಿದ್ದರೆ ನನ್ನ ರಾತ್ರಿ ಹಾಳಾಗುತ್ತಿರಲಿಲ್ಲ. ಆದರೂ ಅಣ್ಣ, ನಾನು ಮನಸ್ಸಿನಲ್ಲಿ ಅಂದುಕೊಂಡೆ, ನಿಮಗೆ ಹಾಗೇ ಆಗಬೇಕು. ಸ್ವಯಂ ಮದುವೆ ಆಗೋದಕ್ಕೆ ನನ್ನ ಮದುವೆನೂ ಮಾಡಿಸಿದ್ರು. ಅತ್ತು ಕರೆದು ಕೇಳಿದೆ, ಅಪ್ಪನ ಹತ್ರ ಹೇಳಿ ನಂಗೆ ಈ ಮದುವೆ ಬೇಡ ಅಂತ. ಆದರೆ ಯಾರೂ ಕೇಳಲಿಲ್ಲ. ಇವಾಗ ನೋಡಿ ಮಜಾ, ಮೊದಲ ರಾತ್ರಿಯನ್ನು ಹೆಂಡತಿ ಇಲ್ಲದೆ ಕಲಿಯಬೇಕಾಗುತ್ತೆ. ಇದು ಬರೀ ಪ್ರಾರಂಭ ಮಾತ್ರ. ನೋಡಿ ನಾನು ಆ ಮುಗ್ಧ ಹುಡುಗಿಯನ್ನು ಹೇಗೆ ಭಯಪಡಿಸ್ತೇನೆ ಎಂದು. ಪ್ರತಿ ರಾತ್ರಿ ನಿಮ್ಮ ರೂಮಲ್ಲೇ ಮಲಗ್ತಾಳೆ, ಮತ್ತೆ ನೀವು ನನ್ನ ರೂಮ್ದಲ್ಲಿ. ಒಂದು ಮನೆಯಿಂದ ಇಬ್ಬರು ಸೊಸೆಯರು ಎಂಬ ನಿರ್ಧಾರವನ್ನು ತಪ್ಪೆಂದು ಸಾಬೀತು ಮಾಡಲು ನಾನು ನಿರ್ಧರಿಸಿದ್ದೇನೆ.
ನನ್ನ ಈ ತೀರ್ಮಾನದಿಂದ ಮುಂದಿನ ಪೀಳಿಗೆಗಳು ಇಂತಹ ತಪ್ಪು ಮಾಡುವುದಿಲ್ಲ. ಮರುದಿನ ಬೆಳಿಗ್ಗೆ ಅತ್ತಿಗೆ ಮತ್ತು ಪೂಜಾ ಒಟ್ಟಿಗೆ ರೂಮ್ನಿಂದ ಹೊರಗಡೆ ಬಂದರು. ಅಮ್ಮ ತಿಂಡಿ ತಯಾರಿಸುತ್ತಿದ್ದರು. ಅಣ್ಣನ ಮೂಡ್ ಯಾಕೋ ಸರಿ ಇರಲಿಲ್ಲ. ಅತ್ತಿಗೆಯನ್ನು ಮತ್ತೆ ಮತ್ತೆ ನೋಡುತ್ತಿದ್ದರು. ಇದರಲ್ಲಿ ನಂದೇನು ತಪ್ಪಿದೆ? ನಾನು ಅವಳನ್ನು ದುರುಗುಟ್ಟಿ ನೋಡುತ್ತಿದ್ದೆ. ಆಗಲೇ ಹೆದರಿ ಕೆಳಗಡೆ ನೋಡುತ್ತಿದ್ದಳು. ಅವಳ ಹೆದರಿಸಿದರೆ ಅವಳು ಯಾವತ್ತೂ ನನ್ನ ಹತ್ತಿರ ಬರೋದಿಲ್ಲ, ನನ್ನ ರೂಮ್ನಲ್ಲಿ ಮಲಗೋದಿಲ್ಲ. ಇದನ್ನೆಲ್ಲ ಯೋಚಿಸಿ ಸ್ವಲ್ಪ ಖುಷಿಯಾಗಿದ್ದೆ. ಅಣ್ಣನಿಗೆ ಅತ್ತಿಗೆ ದರ್ಶನವಾಗಲಿಲ್ಲ. ನಾನು ತುಂಬ ಖುಷಿಯಿಂದ ನನ್ನ ರೂಮಲ್ಲಿ ತಿರುಗುತ್ತಿದ್ದೆ. ಸ್ನೇಹಿತರನ್ನು ನೋಡಲು ಹೋದೆ. ನಾಲ್ಕು ದಿನದ ನಂತರ ಇಬ್ಬರು ಸಹೋದರಿಯರ ನಡುವೆ ಬಳೆ ನೋಡುವ ಶಾಸ್ತ್ರವಿತ್ತು. ನಮ್ಮಿಬ್ಬರ ಮದುವೆಗೆ ನಾಲ್ಕನೇ ದಿನ ನಮ್ಮ ಮಾವನವರು ಬಂದಿದ್ದಾರೆ. ಅಣ್ಣ ತಯಾರಾಗಿ ಕುಳಿತಿದ್ದ. ಅವರನ್ನು ನೋಡಿ ನನಗೆ ನಗು ತಡೆಯಲಾಗಲಿಲ್ಲ. ಪುಷ್ಪ ಮತ್ತು ಅತ್ತಿಗೆ ಅವರ ಮನೆಗೆ ಹೋದರು. ಹೀಗೆ ಕೆಲವು ದಿನಗಳು ಕಳೆದವು. ಸಹೋದರರು ತಮ್ಮ ಮಾವನ ಮನೆಗೆ ಹೋಗಿ ನಮ್ಮ ಪತ್ನಿಯರನ್ನು ಕರೆದುಕೊಂಡು ಬರಲು ಹೋಗಿದ್ದವು. ಬರುವಾಗ ನಾನು ಮತ್ತೆ ಪುಷ್ಪಾಗೆ ಹೆದರಿಸಿದೆ. ಇವತ್ತೇನು ಮಾಡ್ತೀಯಾ? ಎಷ್ಟು ದಿನ ತಪ್ಪಿಸಿಕೊಂಡು ಇರಬಹುದು? ಏನಾದರೂ ನನ್ನ ರೂಮಿಗೆ ಬರಲೇಬೇಕು ನೀನು. ಆದರೆ ಇಂದು ಅವಳು ಧೈರ್ಯವಾಗಿ ಕುಳಿತಿದ್ದಳು. ಅವಳ ಲವಲವಿಕೆಯು ಒಂದು ರಾತ್ರಿಯಲ್ಲೇ ಕೊನೆಗೊಂಡಿತ್ತು. ಅವಳು ರಾತ್ರಿ ರೂಮ್ಗೆ ಬಂದಾಗ ನಾನು ಅವಳನ್ನು ಹಿಡಿದುಕೊಂಡೆ. ಅವಳು ಮತ್ತೆ ಮತ್ತೆ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ನಾನು ಅವಳ ಕೈ ಬಿಟ್ಟೆ. ಅವಳು ಅಣ್ಣನ ರೂಮ್ಗೆ ಹೋಗಿ ಬಾಗಿಲು ಹೊಡೆಯುತ್ತಿದ್ದಳು. ಅಣ್ಣ ಅತ್ತಿಗೆಗೆ ಸ್ಪಷ್ಟವಾಗಿ ಹೇಳಿದನು, ಬಾಗಿಲು ಯಾರಾದರೂ ಹೊಡೆದ್ರೆ ಅಥವಾ ಮುರಿದರೂ ಬಾಗಿಲು ತೆರೆಯುವುದಿಲ್ಲ ಅಂತ. ನಿನ್ನ ತಂಗಿಗೆ ವಿವರಿಸಿ ಹೇಳು. ಇದರಿಂದ ಅತ್ತಿಗೆ ಪುಷ್ಪಾಗೆ ವಿವರಿಸುತ್ತಿದ್ದರು, ನೋಡು ಪುಷ್ಪ, ಹಾಗೆಲ್ಲ ಮಾಡಬಾರದು ಅಂತ. ಆದರೆ ಅವಳು ಅತ್ತಿಗೆಯ ಎರಡೂ ಕೈಗಳನ್ನು ಹಿಡಿದು ಹಾಲಲ್ಲಿ ಕುಳಿತು ಹೇಳಿದಳು, ನಾನು ಅವರ ಕೋಣೆಗೆ ಹೋಗೋದಿಲ್ಲ, ನನಗೆ ಅವರನ್ನು ನೋಡಿದರೆ ಭಯವಾಗುತ್ತದೆ. ಅತ್ತಿಗೆ ಅವಳಿಗೆ ತಿಳಿ ಹೇಳಿದರು, ಹಾಗೆಲ್ಲ ಅವರು ನಿನ್ನನ್ನು ಏನೂ ಮಾಡಲ್ಲ, ಅವರು ನಿನ್ನನ್ನು ತುಂಬ ಪ್ರೀತಿಸ್ತಾರೆ, ನೀನು ಹೇಳುವುದು ಬೇಡ, ಅವರು ನಮಗೆ ಏನು ಮಾಡಿದ್ದಾರೆಂದು ನಿಮಗೆ ತಿಳಿದಿಲ್ಲ ಎಂದಳು. ಅತ್ತಿಗೆ ಅವಳಿಗೆ ಪತಿ ಪತ್ನಿಯ ಬಗ್ಗೆ ಅವಳಿಗೆ ವಿವರಿಸುತ್ತಿದ್ದರು. ಪತಿ ಪತ್ನಿ ಒಟ್ಟಿಗೆ ಇರುವಾಗ ಒಂದೇ ದೇಹ, ಒಂದೇ ಆತ್ಮ, ಭಯಪಡುವ ಅಗತ್ಯ ಇಲ್ಲ, ರೂಮಿಂದ ಓಡಿ ಹೋಗುವ ಅಗತ್ಯ ಇಲ್ಲ ಎಂದು ಹೇಳುತ್ತಿದ್ದರು. ನನಗೀಗ ಮದುವೆ ಗಿದುವೆ ಏನು ಬೇಡ, ನನ್ನನ್ನು ತಂದೆ ಮನೆಗೆ ಕಳಿಸ್ಕೊಡಿ, ನಾನಲ್ಲೇ ಇರ್ತೀನಿ ಅಂತ ಹೇಳಿದ್ಲು. ಅತ್ತಿಗೆ, ಅದೆಲ್ಲ ಆಗೋದಿಲ್ಲ, ನೀನು ಇಷ್ಟಪಟ್ಟು ತಾನೇ ಮದುವೆ ಆಗಿದ್ದು, ನಾನು ಆಕಾಶ್ನ ರೂಮ್ಗೆ ಹೋಗೋದಿಲ್ಲ, ಆಕಾಶ್ ನಿನಗೆ ಏನೂ ಹೇಳೋದಿಲ್ಲ, ಇದೇನಿದು ಮಕ್ಕಳ ಆಟ, ಸ್ವಲ್ಪ ಬುದ್ಧಿವಂತಿಕೆಯಿಂದ ನಡೆದುಕೋ, ಎಲ್ಲ ಸರಿ ಹೋಗುತ್ತದೆ. ಅವಳು, ಅಕ್ಕ ದಯವಿಟ್ಟು ನನ್ನನ್ನು ಮನೆಗೆ ಕಳುಹಿಸಿ ಅಂತ ಅಳತೊಡಗಿದಳು. ಆ ಸಮಯ ನಾನು ರೂಮ್ನಲ್ಲಿದ್ದೆ. ಬಾಗಿಲು ಸ್ವಲ್ಪ ತೆರೆದಿತ್ತು. ಒಳಗಿಂದ ಎಲ್ಲ ದೃಶ್ಯಗಳು ಕಾಣುತ್ತಿತ್ತು. ಅತ್ತಿಗೆ ತುಂಬಾ ಕಷ್ಟಪಟ್ಟು ಅವಳನ್ನು ರೂಮ್ಗೆ ಕಳುಹಿಸಿದರು. ಅವಳ ಭಯ ನೋಡಿ ನನಗೆ ತುಂಬಾ ಸಂತೋಷವಾಯಿತು. ಅವಳು ಅಷ್ಟೊಂದು ಹೆದರುತ್ತಾಳೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಅವಳು ಸೈಲೆಂಟ್ ಆಗಿ ರೂಮ್ಗೆ ಬಂದಳು. ನನ್ನೊಂದಿಗೆ ಮಾತನಾಡದೆ ಬೀರು ತೆಗೆದಳು. ರೂಮ್ನ ಬಾಗಿಲು ಸಹ ಮುಚ್ಚಿರಲಿಲ್ಲ. ಅವಳು ದುಂಬೆತ್ತುಕೊಂಡು ಹೊರಗಡೆಗೆ ಹೋದಳು. ನಾನು ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳಿದೆ. ನಿಮ್ಮ ಜೊತೆ ನಿದ್ದೆ ಮಾಡೋಕ್ಕಾಗಲ್ಲ, ನಾನು ನಿನ್ನಿಷ್ಟ, ಲೈಟ್ ಆಫ್ ಮಾಡಿ ಡೋರ್ ಮುಚ್ಕೊಂಡು ಹೋಗು ಎಂದೆ. ಅವಳು ಒಪ್ಪಿಕೊಂಡು ಹೊರಗಡೆ ಓಡಿದಳು. ಇಲ್ಲಿಯವರೆಗೂ ಎಲ್ಲವೂ ಚೆನ್ನಾಗಿತ್ತು. ಅವಳು ನನ್ನೊಂದಿಗೆ ಏನೂ ಮಾತನಾಡ್ತಾ ಇರಲಿಲ್ಲ. ಆದರೆ ಎಲ್ಲರೊಟ್ಟಿಗೆ ನಗುವುದು ಮತ್ತು ಮಾತನಾಡುವುದನ್ನು ಮಾಡುತ್ತಿದ್ದಳು. ನಾನು ಆಫೀಸ್ನಿಂದ ಬಂದ ನಂತರ ಹೋಗಿ ಅಡುಗೆ ಮನೆ ಸೇರ್ಕೊಳ್ತಾ ಇದ್ಲು. ಆದರೆ ಮಹಾರಾಣಿ ಅಡುಗೆ ಮನೆಯಲ್ಲಿ ಯಾವ ಕೆಲಸನೂ ಮಾಡ್ತಾ ಇರಲಿಲ್ಲ. ಅವಳಿಗೆ ಒಂದೇ ಒಂದು ಕೆಲಸ, ಅದು ಅಮ್ಮನ ಜೊತೆ ಕುಳಿತು ಮಾತನಾಡೋದು, ತಮಾಷೆ ಮಾಡೋದು, ನಗೋದು. ತಂದೆಯೂ ಸಹ ಅವಳ ಸಹವಾಸದಲ್ಲಿ ತುಂಬ ಸಂತೋಷವಾಗಿದ್ದರು. ಎಲ್ಲರೂ ಮಲಗಿದ ನಂತರ ಅವಳು ಆರಾಮವಾಗಿ ಸೋಫಾದಲ್ಲಿ ಮಲಗ್ತಾ ಇದ್ಲು. ಬೆಳಿಗ್ಗೆ ಎಲ್ಲರೂ ಎದ್ದೋಳ ಮುಂಚೆನೆ ಅವಳು ಎದ್ದು ಬಂದು ದಿಮ್ ಎಸೆದು ಹೋಗುತ್ತಿದ್ದಳು. ಹೀಗೆ ತಿಂಗಳು ಕಳೆದೋಯಿತು. ಅಣ್ಣ ಮತ್ತು ಅತ್ತಿಗೆ ಹನಿಮೂನ್ಗೆ ಹೋಗ್ತಾರೆ. ಅವರ ಹಿಂತಿರುಗಿ ಬಂದಾಗ ಆಕಾಶ್ ಮತ್ತು ಪುಷ್ಪ ಅವರನ್ನು ಕಳುಹಿಸುತ್ತೇನೆ ಎಂದರು ಅಪ್ಪ. ಅಣ್ಣ ಮತ್ತು ಅತ್ತಿಗೆಗೆ ತುಂಬ ಸಂತೋಷವಾಯಿತು. ಆದರೆ ಪುಷ್ಪ ತುಂಬ ಭಯಭೀತಳಾದಳು. ಅಕ್ಕ, ನಾನು ನಿಮ್ಮ ಜೊತೆನೇ ಸುತ್ತಾಡ್ಕೊಂಡ್ ಬರ್ತೀನಿ, ಈ ಆಕಾಶ್ ಜೊತೆ ಎಲ್ಲೂ ಸುತ್ತಕ್ಕೆ ಹೋಗಲ್ಲ ಅಂದ್ಲು. ಅತ್ತಿಗೆ ಅವಳಿಗೆ ತಪ್ಪು, ನೀನು ನಮ್ಮ ಜೊತೆ ಬರಬೇಡ ಎಂದು ವಿವರಿಸಿದರು. ಅವರು ಹೋದ ನಂತರ ಅವಳು ರಮೇಶಣ್ಣನ ರೂಮ್ಗೆ ಹೋಗಿ ಮಲಗುತ್ತಿದ್ದಳು. ಅದರಿಂದ ನನಗೆ ಏನೋ ಆಗ್ತಾ ಇತ್ತು. ಎಷ್ಟಾದರೂ ಅವಳು ನನ್ನ ಹೆಂಡತಿ ತಾನೇ, ಬಲವಂತಕ್ಕೆ ಮದುವೆಯಾಗಿ ಅವಳ ಜೊತೆ ಹಾಗೆ ನಡೆದುಕೊಂಡೇ ಅಷ್ಟೆ. ಆದರೆ ಈಗ ಅವಳು ನನ್ನನ್ನು ಮಾತ್ರ ಕಡೆಗಾಣಿಸುವಾಗ ನನ್ನ ಜೊತೆ ಮಾತನಾಡದಿದ್ದರೆ ನನಗೂ ತುಂಬ ಬೇಜಾರಾಗ್ತಾ ಇತ್ತು. ನನ್ನ ಜೊತೆ ಸ್ವಲ್ಪ ಸಮಯ ಕಳೆಯುತ್ತಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಅನ್ನಿಸೋಕ್ ಶುರುವಾಯಿತು. ನನಗೂ ಭಾವನೆಗಳು ಹುಟ್ಟಿಕೊಳ್ಳುತ್ತಿವೆ. ಅವು ನನ್ನನ್ನು ಕಾಡುತ್ತಿವೆ. ನಾನು ಅವಳನ್ನು ಹೆದರಿಸಿದ ರೀತಿಯನ್ನು ನೆನೆದು ನೋಡಲು ಒಂದು ದಿನ ನನಗೆ ನಿದ್ದೆ ಬರಲಿಲ್ಲ. ನಾನು ಯೋಚಿಸುತ್ತಿದ್ದೆ, ಪುಷ್ಪ ಜೊತೆಗೆ ನನ್ನ ವರ್ತನೆ ಕ್ಷಮಾಪಣೆ ಕೇಳಬೇಕು ಅಂತ. ನಾನು ಅವಳಿಂದ ಎಷ್ಟು ದಿನ ದೂರವಿರಲು ಸಾಧ್ಯ? ಆದದ್ದೆಲ್ಲ ಆಗಿ ಹೋಯಿತು. ಅವಳಿಗೆ ಪ್ರೀತಿ ಮತ್ತು ಅರ್ಹವಾದ ಎಲ್ಲವನ್ನೂ ನೀಡಬೇಕು ಅಂತ ದೃಢ ನಿರ್ಧಾರ ಮಾಡಿದೆ. ಮೆಲ್ಲಗೆ ಬಾಗಿಲು ತಟ್ಟಿದೆ. ಆದರೆ ತುಂಬ ಮೌನವಾಗಿತ್ತು. ಯಾವುದೇ ಶಬ್ದ ಇರಲಿಲ್ಲ. ನಾನು ಕಿಟಕಿ ತೆರೆದು ನೋಡಿದೆ. ಅವಳು ಹಾಸಿಗೆಯಲ್ಲೇ ನಿದ್ರಿಸುತ್ತಿದ್ದಳು. ತಂಗಾಳಿಗೆ ಅವಳ ಮುಂಗುರುಳುಗಳ ಮುಖದ ಮೇಲೆಲ್ಲ ಹರಡಿಕೊಂಡಿದ್ದವು. ಅವಳನ್ನು ಇನ್ನಷ್ಟು ಸುಂದರವಾಗಿ ಕಾಣಿಸುತ್ತಿದ್ದಳು. ಬಹುಶಃ ನನ್ನ ದೃಷ್ಟಿ ಈಗ ಬದಲಾಗತೊಡಗಿತು. ನನ್ನ ಸಿಟ್ಟು ಜಾಸ್ತಿ ಆಯಿತು ಅಂತ ಆಗ ನನಗೂ ಅನ್ನಿಸತೊಡಗಿತು. ಇವೆಲ್ಲದಕ್ಕೂ ಪೂರ್ಣ ವಿರಾಮ ಇಡುವ ಸಮಯವಾಗಿದೆ. ರಮೇಶ್ ಅಣ್ಣನ ಥರ ಜೀವನ ಶುರು ಮಾಡೋ ಬಯಕೆಯಾಯಿತು. ಅಣ್ಣ ಮತ್ತು ಅತ್ತಿಗೆ ಹೋಗಿ ಎಂಟು ದಿನ ಕಳೆಯಿತು. ಇಂದು ಅವರು ಬರುತ್ತಾರೆ. ನಂತರ ನಾವು ಹೋಗಬೇಕಾಗುತ್ತೆ. ಅದಕ್ಕಿಂತ ಮೊದಲು ಪುಷ್ಪ ಜೊತೆ ಸಮಾಧಾನವಾಗಿರಲು ನಿರ್ಧರಿಸಿದೆ. ಅವಳನ್ನು ಕರೆದೆ. ಅವಳು ಗಾಢ ನಿದ್ದೆ ಮಾಡ್ತಿದ್ಲು. ಕಿಟಕಿಯ ಗಾಜು ತಟ್ಟಿದೆ. ಅವಳು ಗಾಬರಿಯಿಂದ ಎದ್ಲು. ತಂದೆ ತಾಯಿಗೆ ಕೇಳಿಸುತ್ತೇನೋ ಅಂತ ಹೆದರಿಕೆ ಕೂಡ ಆಯಿತು ನನಗೆ. ಅವಳು ಕಿಟಕಿಯ ಬಳಿ ಬಂದು ಏನಾಯ್ತು ಅಂತ ಕೇಳಿದ್ಲು. ದಿನನಿತ್ಯ ನಾಟಕ ಮಾಡ್ತಾ ಇದೀಯಾ, ನನ್ನ ರೂಮಿಗೆ ಬಂದು ಮಲಗು ಎಂದೆ. ನನ್ನ ಮಾತುಗಳು ಅವಳನ್ನು ಇನ್ನಷ್ಟು ಭಯಗೊಳಿಸಿದವು.
ನಾನು ಇಲ್ಲಿ ಚೆನ್ನಾಗಿದ್ದೇನೆ, ನಿಮ್ಮ ರೂಮ್ಗೆ ಬರೋದಿಲ್ಲ ಅಂದ್ಲು. ನನ್ನಿಂದ ತಪ್ಪಾಗಿದೆ ಪೂಜಾ, I am sorry. ಇನ್ನು ಮುಂದೆ ನಿನ್ನೊಂದಿಗೆ ಆ ರೀತಿ ವರ್ತಿಸುವುದಿಲ್ಲ, ನನ್ನ ರೂಮ್ಗೆ ಬಾ ಎಂದು ಕರೆದೆ. ಅವಳು ಇಲ್ಲ ಅಂತ ತಲೆ ಆಡಿಸ್ತಾ ಹೇಳಿದ್ಲು. ನಾನು ನನ್ನ ರೂಮ್ಗೆ ಬಂದೆ. ನಂತರ ನನಗೆ ಉಗಿಯಲು ಪ್ರಾರಂಭಿಸಿದೆ. ನನ್ನ ಕಾಲಿಗೆ ನಾನೇ ಕೊಡ್ಲಿಯಿಂದ ಹೊಡ್ಕೊಂಡಿದ್ದೀನಿ. ನಂತರ ಅವಳು ರೂಮ್ನಲ್ಲಿ ಕಿಟಕಿ ಬಾಗಿಲು ಎಲ್ಲ ಟೈಟಾಗಿ ಮುಚ್ಕೊಂಡು ಮಲಗ್ತಾ ಇದ್ಲು. ಊಟ ಮಾತ್ರ ನನ್ನೊಂದಿಗೆ ಚೇರಲ್ಲಿ ಕುಳಿತು ಮಾಡುತ್ತಿದ್ದಳು. ಅಪ್ಪ ಅಮ್ಮ ಮುಂದೆ ಕೂತ್ಕೊಂಡ್ರೆ ಊಟಕ್ಕೆ ಕುಳಿತ ತಕ್ಷಣ ನಾನು ಅವಳ ಪಕ್ಕದ ಚೇರ್ನಲ್ಲಿ ಹೋಗಿ ಕುಳಿತುತ್ತಿದ್ದೆ. ನನ್ನ ತಟ್ಟೆಗೆ ಅನ್ನ ಹಾಕಲು ಹೇಳಿದೆ. ನನ್ನ ತಟ್ಟೆಗೆ ಅನ್ನ ಹಾಕಿದಳು. ಅವಳ ಕಾಲಿಗೆ ನನ್ನ ಕಾಲಿನಿಂದ ತುಳಿದೆ. ಜೋರಾಗಿ ಕಿರಿಚಿದಳು. ಎಲ್ಲರೂ ಕೂಡ ನನ್ನತ್ತ ನೋಡಿದರು. ನಾನು ಅವಳತ್ತ ಒಂದು ನೋಟ ಹಾರಿಸಿದೆ. ಅವಳು ನನ್ನ ಕಾಲಿಂದ ಅವಳ ಕಾಲು ತೆಗೆಯಲು ಪ್ರಯತ್ನಿಸುತ್ತಿದ್ದಳು. ಅವಳು ಜೋರಾಗಿ ಕೂಗಿದಾಗ ಕೋಪದಿಂದ ನಾನು ಕಾಲು ತೆಗೆದೆ ಮತ್ತು ಒತ್ತಲು ಪ್ರಾರಂಭಿಸಿದೆ. ಅವಳ ಪಾದದ ಮೂಲಕ ನನ್ನ ಬೆರಳುಗಳನ್ನು ಮೇಲಕ್ಕೆ ಸರಿಸಿ ತನ್ನ ಪಾದದ ಮೇಲಕ್ಕೆ ಚಲಿಸಲು ಪ್ರಾರಂಭಿಸಿದೆ. ಅವನು ತನ್ನ ಪಾದಗಳನ್ನು ಹಿಂದಕ್ಕೆ ತೆಗೆಯುತ್ತಿದ್ದಳು. ತನ್ನ ಕಾಲುಗಳನ್ನು ಬಿಡಿಸಿಕೊಳ್ಳಲು ನೋಡುತ್ತಿದ್ದಳು. ತುಂಬ ಉದ್ವೇಗ ಕೂಡ ಕೊಂಡಿದ್ದಳು. ಅತ್ತಿಗೆ ಹೋದಾಗಿನಿಂದ ಅವಳು ಸರಿಯಾಗಿ ಊಟ ಮಾಡುತ್ತಿರಲಿಲ್ಲ. ಎಲ್ಲ ಕೆಲಸವೂ ಅವಳೇ ಮಾಡಬೇಕಾಗಿತ್ತು. ಅಮ್ಮನಲ್ಲಿ ಕೇಳಿ ಅಡಿಗೆಯನ್ನು ಸರಿಯಾಗಿ ಮಾಡುತ್ತಾ ಇದ್ಲು. ರಾತ್ರಿ ಎಲ್ಲರೂ ಹಾಲಲ್ಲಿ ಕುಳಿತು ಮಾತನಾಡುವಾಗ ಅವಳು ಅಡುಗೆ ಮನೆಯಲ್ಲಿ ಪಾತ್ರೆಯನ್ನು ತೊಳೆತಾ ಇದ್ಲು. ನಾನು ನಿಧಾನವಾಗಿ ಅಡುಗೆ ಮನೆಗೆ ಬಂದೆ, ಫ್ರಿಜ್ನಿಂದ ನೀರು ಬಾಟ್ಲು ತೆಗೆದುಕೊಳ್ಳೋದಕ್ಕೆ. ಅವಳು ಪಾತ್ರೆ ತೊಳೆಯುವುದರಲ್ಲಿಯೇ ಮಗ್ನಲಾಗಿದ್ದಳು. ನಾನು ಅವಳ ಹಿಂದೆ ನಿಂತು ಅವಳನ್ನು ನನ್ನ ತೋಳುಗಳಲ್ಲಿ ಬಂಧಿಸಿಕೊಂಡೆ. ಅವಳು ಭಯದಿಂದ ಹಿಂದೆ ಸರಿದಳು ಮತ್ತು ಕಿರುಚಲು ಶುರು ಮಾಡಿದಳು. ಮೊದಲೇ ಅವಳ ಬಾಯಿ ಮುಚ್ಚಿದೆ. ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಒತ್ತಿ ಹಿಡಿದೆ. ಅವಳು ನನ್ನಿಂದ ತಪ್ಪಿಸಿಕೊಳ್ಳಲು ಜಿಗಿಯುತ್ತಿದ್ದಳು. ಹಿಂದೆ ತಿರುಗಿ ನೋಡಲು ಪ್ರಯತ್ನಿಸುತ್ತಿದ್ದಳು. ಆದರೆ ನಾನು ಅವಳ ಭುಜದ ಮೇಲೆ ನನ್ನ ತಲೆಯನ್ನು ಇಟ್ಟುಕೊಂಡೆ. ಯಾಕೆ ನನ್ನ ಮೇಲೆ ಇಷ್ಟು ಭಯ? ನನ್ನಿಂದ ಓಡಲು ನೋಡ್ತೀಯಾ ಯಾಕೆ? ನಾನು ನಿನ್ನ ಗಂಡ ಎಂದೆ. ದಯವಿಟ್ಟು ನನ್ನನ್ನು ಬಿಟ್ಟುಬಿಡಿ ಎಂದಳು ಪುಷ್ಪ. ಸುಮ್ಮನೆ ನಕ್ರ ಮಾಡಬೇಡ, ಇವತ್ತು ರೂಮ್ಗೆ ಬಾ. ಹೇಗಿದ್ದರೂ ಅಣ್ಣ ಅತ್ತಿಗೆ ನಾಳೆ ಬರುತ್ತಾರೆ. ಆಗ ನೀನು ನನ್ನ ಜೊತೆ ಹನಿಮೂನ್ಗೆ ಬರಬೇಕು. ಆಗೇನು ಮಾಡ್ತೀಯಾ? ಇವತ್ತು ನೀನು ನನ್ನ ರೂಮ್ಗೆ ಬರದಿದ್ದರೆ ನಾಳೆ ಆದರೂ ಬರಲೇಬೇಕು, ನೆನಪಿರ್ಲಿ. ನಿನ್ನ ಮೇಲೆ ಸೇಟು ತೀರಿಸ್ಕೊಳ್ತೀನಿ. ಅವಳೊಂದಿಗೆ ಜಂಬದಿಂದ ಯಾಕೆ ಆ ರೀತಿ ಮಾತನಾಡಿದೆ ಎಂದು ನನಗೆ ಗೊತ್ತೇ ಆಗಲಿಲ್ಲ. ನಾನು ಇದನ್ನು ಹೇಳುತ್ತಿರುವಾಗ ಅವಳು ಜೋರಾಗಿ ಕಿರುಚಲು ಪ್ರಾರಂಭಿಸಿದಳು. ನಾನು ಬೇಗನೆ ಅವಳನ್ನು ಬಿಟ್ಟೆ. ಅಮ್ಮ ಮತ್ತು ಅಪ್ಪ ಇಬ್ಬರು ಅಡುಗೆ ಮನೆಗೆ ಬಂದರು. ಏನಾಯಿತು ಏನಾಯಿತು ಅಂತ ಕೇಳಿದರು. ಅವಳು ಅದು ಜಿರ್ಲೆ ಅಂದಳು. ಅಮ್ಮ ಎಲ್ಲಿ ಅಂತ ಕೇಳಲು ಗೊತ್ತಿಲ್ಲ ಎಂದು ಉಚ್ಚರಿಸಿದಳು. ಉದ್ದೇಶಪೂರ್ವಕವಾಗಿ ನನ್ನನ್ನು ಅಲ್ಲಿಂದ ಓಡಿಸಲು ಅವಳು ಮಾಡಿದ ನಾಟಕ ಅಂತ ತಿಳಿತು. ಕೋಪದಿಂದ ನನ್ನ ರೂಮ್ಗೆ ಹೋದೆ. ಮರುದಿನ ಅಣ್ಣ ಅತ್ತಿಗೆ ಇಬ್ಬರೂ ವಾಪಸ್ ಬಂದರು.
ಈಗ ನಮ್ಮ ಮದುವೆಯಾಗಿ ಎರಡು ತಿಂಗಳು ಕಳೆದಿತ್ತು. ಆದರೆ ಪುಷ್ಪ ನನ್ನ ಹತ್ತಿರ ಬರುತ್ತಿರಲಿಲ್ಲ. ಎಲ್ಲರೂ ಮಲಗಿದ ನಂತರ ಹಾಲ್ನಲ್ಲಿ ಚಾಪೆ ಹಾಕ್ಕೊಂಡು ಮಲಗ್ತಾ ಇದ್ಲು. ನಾನು ರೂಮ್ನಿಂದ ಹೊರಬಂದೆ. ಅವಳ ಕೈ ಹಿಡಿದುಕೊಂಡು ನಯವಾಗಿ ರೂಮ್ಗೆ ಕರೆದುಕೊಂಡು ಹೋಗೋಣ ಎಂದು. ಅವಳು, ನಾನು ಬರೋದಿಲ್ಲ, ನೀವು ಬಲವಂತ ಪಡಿಸಿದರೆ ನಾನು ಜೋರಾಗಿ ಕೂಗ್ತೀನಿ ಅಂದ್ಲು. ಹಾಗಾದರೆ ಜೋರಾಗಿ ಕೂಗು ಎಂದು ಹೇಳಿ ಅವಳ ಬಾಯಿ ಮೇಲೆ ಕೈ ಇಟ್ಟು ಬಲವಂತವಾಗಿ ಕರೆದುಕೊಂಡು ಬಂದೆ. ಅಷ್ಟರಲ್ಲೇ ಅಣ್ಣ ಬಾಗಿಲು ತಟ್ಟಿದ. ಲೈಟ್ ಆನ್ ಆಯಿತು. ಅಮ್ಮ ಬಾಗಿಲು ತೆರೆದಾಗ, ಪಲ್ಲವಿ ಆರೋಗ್ಯ ಹದಗೆಟ್ಟಿದೆ, ಏನಾಯಿತು ನೋಡು ಅಂದ್ರು. ಪುಷ್ಪ ಅವಳು ಕೂಡ ಬೇಗನೆ ರೂಮಿಂದ ಹೊರಬಂದ್ಲು. ಅತ್ತಿಗೆಯ ವಾಂತಿ ನಿಲ್ತಾ ಇರಲಿಲ್ಲ. ಅವಳು ಪ್ರಜ್ಞೆ ತಪ್ಪುವ ಪರಿಸ್ಥಿತಿಯಲ್ಲಿದ್ದರು. ಪುಷ್ಪ ನಿಂಬೆ ರಸ ತಯಾರಿಸಿ ಅತ್ತಿಗೆಗೆ ಕೊಡಲು ಕುಡಿಯಲು ಕೊಟ್ಟಳು. ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ನಂತರ ಅತ್ತಿಗೆ ಗರ್ಭಿಣಿ ಅಂತ ಗೊತ್ತಾಯಿತು. ಆದರೆ ವೈದ್ಯರು ಬೆಡ್ ರೆಸ್ಟ್ಗೆ ಬರೆದಿದ್ದಾರೆ. ನಾನು ಚಿಕ್ಕಪ್ಪನಾಗುತ್ತೇನೆ ಎಂದು ನನಗೆ ತುಂಬ ಸಂತೋಷವಾಯಿತು. ಎಲ್ಲ ಕೆಲಸಗಳ ಜವಾಬ್ದಾರಿ ಪುಷ್ಪ ಮೇಲೆಯೇ ಬಿದ್ದಿತು. ಅತ್ತಿಗೆಗೆ ಹುಷಾರಿಲ್ಲದ ಕಾರಣ ಅವರನ್ನು ನೋಡಿಕೊಳ್ಳಲು ಅವಳು ಮನೆಯಲ್ಲಿ ಎಲ್ಲರನ್ನೂ ನೋಡಿಕೊಳ್ಳುತ್ತಿದ್ದಳು. ಈಗ ನನಗೆ ಅವಳ ಮೇಲೆ ಕರುಣೆಯುಂಟಾಯಿತು. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳಬೇಕಾಗಿ ಬಂತು ಇವಳಿಗೆ. ಮೇಲಾಗಿ ಅವಳೊಂದಿಗೆ ನನ್ನ ನಡವಳಿಕೆ ಕೂಡ ಚೆನ್ನಾಗಿರಲಿಲ್ಲ. ನನಗೆ ತುಂಬ ಬೇಸರವಾಯಿತು. ಆ ಬಡ ಹುಡುಗಿ ಮನೆ ಕೆಲಸ ಮಾಡಿ ಸುಸ್ತಾಗುತ್ತಿದ್ದಳು. ಆಮೇಲೆ ಬಂದು ಸೋಫಾದ ಮೇಲೆ ಮಲಗ್ತಾ ಇದ್ಲು. ಒಂದು ದಿನ ನಾನು ಅವಳಿಗೆ ಹೇಳಿದೆ, ನೋಡು, ನಾನು ಏನೂ ಹೇಳೋದಿಲ್ಲ, ನಿನ್ನನ್ನು ಮುಟ್ಟೋದಿಲ್ಲ, ಆದರೆ ಆರಾಮವಾಗಿ ಹಾಸಿಗೆ ಮೇಲೆ ಮಲಗು ಅಂತ. ಇಲ್ಲ ಎಂದು ತಲೆ ಆಡಿಸಿದಳು. ನಾನು ಮತ್ತೆ ಒತ್ತಾಯಿಸಿ ಹೇಳಿದೆ, ನೀವು ಲೈಟ್ ಆಫ್ ಮಾಡೋದಿಲ್ಲ ತಾನೇ ಅಂದ್ಲು. ಇಲ್ಲ ಅಂತ ಮಾತು ಕೊಟ್ಟೆ. ಅವಳಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡಲು ಕೂಡ ಶುರು ಮಾಡಿದೆ. ಒಂದು ದಿನ ನಾನು ಪುಷ್ಪಾಲಲ್ಲಿ ಕೇಳಿದೆ, ನನ್ನೊಂದಿಗೆ ಗೆಳೆತನ ಮಾಡ್ತೀಯಾ ಅಂತ. ಅವಳು ಟಕ್ ಅಂತ ಹೇಳಿ, ನೀವು ಒಳ್ಳೆಯ ವ್ಯಕ್ತಿ ಅಲ್ಲ, ಆದ್ರಿಂದ ನಿಮ್ಮೊಂದಿಗೆ ನಾನು ಗೆಳೆತನ ಮಾಡೋದಿಲ್ಲ ಅಂತ ಹೇಳಿದ್ಲು. ನಾನು ಯಾಕೆ ಒಳ್ಳೆಯ ವ್ಯಕ್ತಿ ಅಲ್ಲ? ನಿನಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡ್ತೀನಿ ತಾನೇ? ನೀವು ನನಗೆ ಹೆದರಿಸ್ತೀರಾ? ಅವಶ್ಯಕತೆ ಇಲ್ಲ. ನೀವು ನನ್ನೊಂದಿಗೆ ಅನುಚಿತವಾಗಿ ವರ್ತಿಸುವುದು, ಬಲಪ್ರಯೋಗ ಮಾಡುವುದು, ನಿಮ್ಮ ಅಂದಿನ ವರ್ತನೆ ನನ್ನ ಜೀವ ಹೋದಂತೆ ಆಯಿತು ಗೊತ್ತಾ ಅಂದ್ಲು. ಓಕೆ, ನಾನು ನಿನ್ನನ್ನು ಮುಟ್ಟೋದು ಕೂಡ ಇಲ್ಲ, ನಿನ್ನೊಂದಿಗೆ ಗೆಳೆತನ ಮಾಡಿದರೆ ಸಾಕು ಅಂತ ಹೇಳಿದೆ. ನೀನು ಬಯಸುವವರೆಗೂ ನಾನು ನಿನ್ನ ಹತ್ತಿರ ಕೂಡ ಬರುವುದಿಲ್ಲ ಅಂದೆ. ಅವಳು ನನ್ನ ಮಾತಿಗೆ ಒಪ್ಪಿದಳು. ನನ್ನೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ಈಗ ಸಾಕಷ್ಟು ನಗು ಮತ್ತು ತಮಾಷೆ ಇತ್ತು ಮನೆಯಲ್ಲಿ. ತುಂಬ ವಿನೋದವಿತ್ತು. ಪ್ರತಿ ಕೆಲಸಗಳು ಮುಗಿದ ನಂತರ ಅವಳನ್ನು ನಾನು ಬೈಕ್ನಲ್ಲಿ ಕರೆದುಕೊಂಡು ಹೋಗಿ ಐಸ್ ಕ್ರೀಮ್ ತಿನ್ನಿಸುತ್ತಿದ್ದೆ. ಅವಳು ತುಂಬ ಒಳ್ಳೆಯ ಹುಡುಗಿ. ನಾನು ಗೊತ್ತಿಲ್ಲದೆ ತಪ್ಪು ಮಾಡಿದೆ ಎಂದು ಈಗ ಒಪ್ಪಿಕೊಂಡೆ. ಒಂಬತ್ತು ತಿಂಗಳು ಕಳೆಯಿತು. ಒಮ್ಮೆ ಅತ್ತಿಗೆಗೆ ತುಂಬ ನೋವು ಬಂತು. ಅಮ್ಮನಿಗೆ ಹುಷಾರಿರಲಿಲ್ಲ. ಹಾಗಾಗಿ ಪುಷ್ಪ, ನಾನು ಮತ್ತು ಅಣ್ಣ ಅತ್ತಿಗೆಯೊಂದಿಗೆ ಹೋಗ್ಬೇಕಾಗಿ ಬಂತು. ನಾವಿಬ್ಬರು ತುಂಬ ಆಕಾಂಕ್ಷೆಯಿಂದ ಕಾಯ್ತಾ ಇದ್ವಿ, ಯಾವ ಮಗು ಅಂತ.
ರಮೇಶ್, ನಿಮಗೆ ಮಗ ಹುಟ್ಟಿದ್ದಾನೆ, ಆದರೆ ನಿಮ್ಮ ಹೆಂಡತಿಯನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಇದನ್ನು ಕೇಳಿದಾಗ ನಮಗೆ ನಮ್ಮ ಕಿವಿಯನ್ನೇ ನಂಬಲಾಗಲಿಲ್ಲ. ನಮ್ಮ ಕಾಲ ಕೆಳಗಿನ ನೆಲವೇ ಕುಸಿದು ಹೋಯಿತು. ತಲೆ ಮೇಲೆ ಆಕಾಶವೇ ಬಿ ಕಳಚಿ ಬಿದ್ದಂತಾಯಿತು. ಎಲ್ಲವೂ ಈ ರೀತಿ ಆಗೋಯ್ತು. ಅಣ್ಣ ಮತ್ತು ಪುಷ್ಪಾಲ ಇಬ್ಬರ ಸ್ಥಿತಿ ಕೆಟ್ಟದಾಗಿತ್ತು. ಅಣ್ಣ ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನಾನು ಮೊದಲನೇ ಸಲ ನೋಡಿದ್ದೆ. ಒಂದು ಕಡೆಯಿಂದ ಅಣ್ಣನನ್ನು ಸಮಾಧಾನಿಸುತ್ತಿದ್ದರೆ ಇನ್ನೊಂದು ಕಡೆ ಪುಷ್ಪಾಳನ್ನು ಕೂಡ ನೋಡಿಕೊಳ್ಳಬೇಕಾಗಿತ್ತು. ಅವರಿಬ್ಬರೂ ನನ್ನ ನಿಯಂತ್ರಣದಲ್ಲಿರಲಿಲ್ಲ. ನಾನು ಈ ಸುದ್ದಿಯನ್ನು ತಂದೆಗೆ ತಿಳಿಸಿದಾಗ ಅವರು ಬೇಗ ಆಸ್ಪತ್ರೆ ತಲುಪಿದರು. ಮಗು ನರ್ಸ್ ಬಳಿ ಇತ್ತು. ನಾನು ಇಬ್ಬರನ್ನು ನೋಡಿಕೊಳ್ಳುವಲ್ಲಿ ನಿರತನಾಗಿದ್ದೆ. ಅಮ್ಮ ಬಂದಾಗ ಪುಷ್ಪ ಅಮ್ಮನನ್ನು ತಬ್ಬಿಕೊಂಡು ಅಳಲಾರಂಭಿಸಿದಳು. ವಿಷಯ ಪುಷ್ಪ ಮನೆಯವರಿಗೂ ತಿಳಿಸಿದಾಗ ಅವರು ಕೂಡ ಸಂಕಟದ ಕಡಲಲ್ಲಿ ಮುಳುಗಿ ಹೋದರು. ನಮ್ಮ ಮನೆಯಲ್ಲಿ ಎಲ್ಲ ಸಂತೋಷವೂ ಮುಗಿದು ಹೋಯಿತು. ಪುಷ್ಪ ಆ ಮುಗ್ಧ ಮಗುವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದಳು. ಅವಳು ಮೌನವಾಗಿದ್ದಳು. ಅವಳ ಬಾಲ್ಯದ ಎಲ್ಲ ನೋವು ಮುಗಿದು ಹೋಗಿತು. ಅಣ್ಣ ಕೂಡ ಮೌನವಾಗಿರಲು ಪ್ರಾರಂಭಿಸಿದನು. ಅವನೊಂದಿಗೆ ಮಾತನಾಡಿದರೆ ಎಲ್ಲಿ ಅವನು ಅಳಲು ಪ್ರಾರಂಭಿಸುತ್ತಾನೋ ಅನ್ನೋ ಥರ ಇರ್ತಾ ಇದ್ದ. ಅವನಿಗೆ ಹೆಗಲು ಕೊಟ್ಟು ಅವನ ಜೊತೆ ಇರುತ್ತಿದ್ದೆ. ಹೀಗೆ ಎರಡು ತಿಂಗಳು ಕಳೆಯಿತು. ಈಗ ಪುಷ್ಪ ಬೆಳೆದಿದ್ದಾಳೆ ಎಂದು ನನಗೆ ಅನ್ನಿಸುತ್ತಿತ್ತು. ಅವಳು ರಾತ್ರಿ ಸುಸ್ತಾಗಿ ಬಂದು ಹಾಸಿಗೆಯ ಮೇಲೆ ಕುಳಿತಾಗ ಚಿಂಟು ಅಳ್ತಾ ಇದ್ದ. ನನಗೆ ಅವಳ ಬಗ್ಗೆ ಎಲ್ಲಿಲ್ಲದ ಕನಿಕರ ಮೂಡುತ್ತಿತ್ತು. ನಾನಂದೆ, ಚಿಂಟುನ ಸ್ವಲ್ಪ ಹೊತ್ತು ನನಗೆ ಕೊಡು, ನಾನು ನೋಡ್ಕೊಳ್ತೀನಿ ಈ ಮಗುನ, ನೀನು ಹೋಗಿ ರೆಸ್ಟ್ ತಗೋ ಅಂತ. ಆದರೆ ಅವನು ಯಾರಲ್ಲಿಯೂ ಇರುವುದಿಲ್ಲ, ನನ್ನ ಜೊತೆ ಮಾತ್ರ ಚೆನ್ನಾಗಿರ್ತಾನೆ ಅಂತಿದ್ಲು ಭಾರವಾದ ಧ್ವನಿ ಮತ್ತು ಕಂಗಳಿಂದ. ನೋಡ ನೋಡ್ತಾ ಹೀಗೆ ಒಂದು ವರ್ಷ ಕಳೆದು ಹೋಯಿತು. ನಾನು ಪುಷ್ಪಾಳಿಗಾಗಿ ಹಂಬಲಿಸುತ್ತಿದ್ದೆ. ಅವಳು ಇಡೀ ಮನೆಯನ್ನು ನೋಡಿಕೊಳ್ಳುತ್ತಿದ್ದಳು. ಅವಳಿಗೆ ನನಗಾಗಿ ಸಮಯವೇ ಸಿಗುತ್ತಿರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಪುಷ್ಪಾಳ ತವರು ಮನೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವಿಸಿತು. ಒಂದು ಕಾರ್ ಆಕ್ಸಿಡೆಂಟ್ನಲ್ಲಿ ಪುಷ್ಪಾಳ ಭಾವ ತೀರಿಕೊಂಡರು. ಒಂದೇ ವರ್ಷದಲ್ಲಿ ಪುಷ್ಪಾಳ ತಂದೆ ತಾಯಿಯ ಮನೆಯಲ್ಲಿ ಎರಡು ಸಾವುಗಳು ಸಂಭವಿಸಿತ್ತು. ಇದನ್ನು ಸಹಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಅವಳ ಅಕ್ಕನನ್ನು ಅವಳ ಅತ್ತೆ ಮನೆಯವರು ತವರಿಗೆ ಕಳುಹಿಸಿದರು. ಅವಳ ಖರ್ಚು ನೋಡಲು ನಮಗೆ ಸಾಧ್ಯವಿಲ್ಲ ಎಂದು ಹೇಳಿದರು. ಇಂತಹ ಸಂದರ್ಭದಲ್ಲಿ ನಮ್ಮ ಕುಟುಂಬ ಮತ್ತು ಪುಷ್ಪಾಳ ಕುಟುಂಬ ಸೇರಿ ಒಟ್ಟಿಗೆ ಕುಳಿತು ಒಂದು ನಿರ್ಧಾರ ತೆಗೆದುಕೊಂಡವು. ರಮೇಶ್ ಅಣ್ಣ ಮತ್ತು ಪುಷ್ಪಾಳ ವಿಧವೆ ಸಹೋದರಿಯನ್ನು ಮದುವೆಯಾಗುವುದಾಗಿ ನಿಶ್ಚಯವಾಯಿತು. ಪುಷ್ಪ ಅಕ್ಕನಿಗೆ ಇಬ್ಬರು ಮಕ್ಕಳಿದ್ದರು. ನಾವು ಆ ಮಗುವನ್ನು ಸಹ ದತ್ತು ತೆಗೆದುಕೊಂಡೆವು. ಈ ಮೂಲಕ ಪುಷ್ಪ ಇನ್ನೂ ನನಗೆ ಹತ್ತಿರವಾದಳು. ಏಕೆಂದರೆ ಮನೆಯವರಿಗೆ ಈ ಐಡಿಯಾವನ್ನು ಕೊಟ್ಟಿದ್ದು ನಾನೇ. ಈಗ ಅವಳು ನನ್ನೊಂದಿಗೆ ಪ್ರೀತಿಯಿಂದ ಮಾತನಾಡಲು ಪ್ರಾರಂಭಿಸಿದಳು. ನನ್ನ ಹತ್ತಿರ ಬರಲು ಪ್ರಾರಂಭಿಸಿದಳು. ಈಗ ಅವಳು ತುಂಬ ಬುದ್ಧಿವಂತಳಾದಳು. ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದಳು. ಹೀಗೆ ಒಂದು ದಿನ ನಾವಿಬ್ಬರು ಒಂದಾದೆವು. ನಮ್ಮಿಬ್ಬರ ದೇಹ ಒಂದೇ ಆತ್ಮವಾಯಿತು. ಅತ್ತಿಗೆ ಕೂಡ ತುಂಬ ಒಳ್ಳೆಯವಳು. ಅವಳು ಅಣ್ಣನನ್ನು ಮತ್ತು ಮಗುವನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಅವರಿಬ್ಬರೂ ಮಕ್ಕಳಿಗೆ ರಮೇಶ್ನ ಅಪ್ಪನಾಗಿದ್ದ. ಅವರ ಜೊತೆಯಲ್ಲಿಯೇ ಚಿಂಟು ಕೂಡ ಬೆಳೆದ. ನಮ್ಮ ಕುಟುಂಬವು ಮತ್ತೆ ಸಂತೋಷದಿಂದ ಸಾಗುತ್ತಿತ್ತು. ಒಂಬತ್ತು ತಿಂಗಳ ನಂತರ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಳು ಪುಷ್ಪ. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಷ್ಟು ಸಂತೋಷವಾಗಿತ್ತು ನನಗೆ. ಫ್ರೆಂಡ್ಸ್, ನಿಮಗೆ ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.